ಬೆಂಗಳೂರು ದಕ್ಷಿಣ ಜಿಲ್ಲೆ ಚನ್ನಪಟ್ಟಣ ನಗರದ ಸಾತೂರ್ ಸರ್ಕಲ್ನಲ್ಲಿ ಎ.ಐ.ಡಿ.ಎಸ್.ಒ ಕರ್ನಾಟಕ ರಾಜ್ಯ ಸಮಿತಿ ಇವರ ಆಶ್ರಯದಲ್ಲಿ ಸರ್ಕಾರಿ ಶಾಲೆಗಳ ವಿಲೀನ ಮತ್ತು ಖಾಸಗೀಕರಣಕ್ಕೆ ದಾರಿ ಮಾಡಿಕೊಡುವ ಕೆಪಿಎಸ್ ಮ್ಯಾಗ್ನೆಟ್ ಶಾಲೆ ಯೋಜನೆ ವಿರೋಧಿಸಿ ಬಹಿರಂಗ ಪ್ರತಿಭಟನೆ ಸಭೆ ನಡೆಯಿತು. ಕೆಪಿಎಸ್ ಶಾಲೆ ಓಕೆ, ಮ್ಯಾಗ್ನೆಟ್ ಶಾಲೆ ಯಾಕೆ ಎಂದು ಪ್ರತಿಭಟನಾಕಾರರು ಸರ್ಕಾರದ ಅನೀತಿ ಕ್ರಮದ ಬಗ್ಗೆ ಹಿಗ್ಗಾಮುಗ್ಗಾ ಜಾಡಿಸಿದರು. ಚನ್ನಪಟ್ಟಣ ತಾಲೂಕಿನ ಎಸ್ಎಂಹಳ್ಳಿ, ಒಡಕೆ ಹೊಸಳ್ಳಿ, ಕನ್ನಿದೊಡ್ಡಿ, ಅಮ್ಮಳ್ಳಿ ದೊಡ್ಡಿ, ಸುಣ್ಣಘಟ್ಟ, ಮೊಗೇನಹಳ್ಳಿ ದೊಡ್ಡಿ, ಚನ್ನಂಕೆಗೌಡ ದೊಡ್ಡಿ ಶಾಲೆಗಳನ್ನು ಕೆಪಿಎಸ್ ಶಾಲೆಗೆ ವಿಲೀನ ಮಾಡುತ್ತಿರುವುದು ಸಾಧುವಲ್ಲ ಎಂದು ಅವಲತ್ತುಕೊಂಡರು. ಹಳ್ಳಿಗೊಂದು ಶಾಲೆ ಸಂವಿಧಾನದ ಆಶಯದಂತೆ ಶಾಲೆ ತೆರೆದು ಸಾವಿರಾರು ಮಂದಿಯ ಭವಿಷ್ಯ ಉಜ್ವಲವಾಗಿತ್ತು. ಅಲ್ಲದೆ ಗ್ರಾಮದ ಹೊಸ್ತಿಲಲ್ಲೇ ಸಿಗುವ ಸರ್ಕಾರಿ ಶಾಲೆ ಹಳೆಯ ನೆನಪುಗಳ ಸಾಕ್ಷಿಗುಡ್ಡಿಯ ಶಾಲೆಗಳನ್ನು ಕೆಪಿಎಸ್ ಶಾಲೆಯ ನೆಪದಲ್ಲಿ ನಮ್ಮೂರ ಶಾಲೆಗಳನ್ನು ಪಾಳು ಬೀಳಿಸುತ್ತಿರುವುದು ನ್ಯಾಯವೇ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘದ ಮುಖಂಡರು ಉಮಾದೇವಿ, ಎಐಕೆಕೆಎಂಎಸ್ ರೈತ ಮುಖಂಡರಾದ ಎಚ್ ವಿ ಶಿವಪ್ರಕಾಶ್, ಎಐಡಿಎಸ್ಒ ರಾಜ್ಯ ಕಾರ್ಯದರ್ಶಿ ಅಜಯ್ ಕುಮಾರ್, ಪ್ರಾಸ್ತಾವಿಕ ನುಡಿ ಎಐಡಿಎಸ್ಒ ಸಂಚಾಲಕ ರೋಹಿತ್ ಎಂಆರ್, ಎಐಡಿಎಸ್ಒ ರಾಜ್ಯ ಉಪಾಧ್ಯಕ್ಷ ಅಪೂರ್ವ ಹಾಗೂ ರೈತ ನಾಯಕರು ಮಾತನಾಡಿದರು.